Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಅಳತೆ ಟಾಪಿಂದ ಅಳತೆ ತಗೊಂಡು ಯಾವ ಥರ ಚೂಡಿದಾರ ಟಾಪ್ನ ಕಟ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನೀವು ಇದೇ ಥರನೇ ಟಾಪ್ನ ಕಟ್ ಮಾಡಬೇಕು ಅಂತ ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಕಟಿಂಗ್ ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತೀನಿ, ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಲೈನಿಂಗ್ನ ತಗೊಂಡು ಈ ಥರ ಫೋರು ಫೋಲ್ಡಿಂಗ್ ಹಾಕ್ಕೊಬೇಕು. ನೋಡಿ, ಓಪನ್ಸ್ ಇರೋದು ನಮ್ಗೆ ಆಪೋಸಿಟಲ್ಲಿರಬೇಕು, ಕ್ಲೋಸ್ ಇರೋದು ನಮ್ಮ ಸೈಡ್ ಇರೋ ಥರ ಫೋಲ್ಡಿಂಗ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಮೆಜರ್ಮೆಂಟ್ ಟಾಪಿಂದ ಲೆಂತ್ನ ಮಾರ್ಕ್ ಮಾಡ್ಕೊಳ್ಳಿ. ಲೆಂತು ನಿಮಗೆ ಮೆಜರ್ಮೆಂಟ್ ಟಾಪಲ್ಲಿ ಎಷ್ಟು ಬರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ನೆಕ್ ಅಗಲ ಬಂದುಬಿಟ್ಟು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಶೋಲ್ಡರ್ ಬಂದುಬಿಟ್ಟು ಶೋ ನೋಡಿ ಈ ಥರ ಅಳತೆ ಟಾಪಿಂದ ತಗೊತಾ ಇದ್ದೀನಿ. ಅದರಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಮೂರುವರೆ ಇದೆ, ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ನೆಕ್ಕು ಶೋಲ್ಡರು ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಷ್ಟಕ್ಕೇ ಹಾರ್ಮೋಲ್ ಡೌನ್ನ ಮಾರ್ಕ್ ಮಾಡ್ಕೊಳ್ಳಿ. ಅದೆಷ್ಟು ಮೆಜರ್ಮೆಂಟ್ ಇರುತ್ತೋ ಹಾರ್ಮೋಲ್ ಡೌನಿಗೆ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಒಂದೂವರೆ ಇಂಚಿಗೆ ಈ ಥರ ಕಾರ್ನರಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಳ್ಳಿ. ಒಂದು ಕಾಲು ಅಥವಾ ಒಂದೂವರೆ ಇಂಚಿಗೆ ಈ ಥರ ರೌಂಡ್ ಶೇಪ್ನ ಮಾಡ್ಕೊಳ್ಳಿ. ಈಗ ಟಾಪ್ನ ನೋಡಿ ಇನ್ಸೈಡಿಂದ ಈ ಥರ ಹಾಕ್ಕೊಬೇಕು. ಈ ಥರ ನೀಟಾಗಿ ಫ್ಲಾಟ್ ಮಾಡಿಕೊಂಡು ನೋಡಿ, ಸೈಡ್ ಅಟ್ಯಾಚ್ ಮಾಡಿರ್ತೀವಲ್ಲ ಆ ಸೈಡಿಂದ ಈ ಸೈಡ್ಗೆ ನೋಡಿ ಸ್ಟಾರ್ಟಿಂಗ್ ಸ್ಟಿಚ್ಚು ಎಷ್ಟಿದೆ ಆ ಕಡೆಯಿಂದ ಈ ಕಡೆಗೆ ನೋಡ್ಕೊಬೇಕು. ಅದೆಷ್ಟು ಮೆಜರ್ಮೆಂಟ್ ಬರುತ್ತೋ ಅದರಲ್ಲಿ ಅರ್ಧನ ನಾವು ಇಲ್ಲಿ ನೋಡಿ ಈ ಥರ ಅರ್ಧನ ಮಾರ್ಕ್ ಮಾಡ್ಕೊಬೇಕು. ಆರ್ಮೋಲ್ ಡೌನ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಎರಡು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ, ಮೆಜರ್ಮೆಂಟ್ ಟಾಪ್ನ ತಗೊಂಡು ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಂದ ಕೆಳಗಡೆ ನೋಡಿ ಸೈಡ್ ಓಪನ್ ಇರುತ್ತಲ್ಲ ಅಲ್ಲಿವರೆಗೂ ಒಂದು ಮೆಜರ್ಮೆಂಟ್ನ ತಗೊಳ್ಳಿ. ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಂದ ನೋಡಿ ಇಲ್ಲಿ ಓಪನ್ ಇರುತ್ತಲ್ಲ ನೋಡಿ ಇಲ್ಲಿವರೆಗೂ ಎಷ್ಟಿದೆ ಅಂತ ನಾವು ಮೆಜರ್ಮೆಂಟ್ ಟಾಪಿಂದ ಮೆಜರ್ಮೆಂಟ್ನ ತಗೋಬೇಕು. ತಗೊಂಡು ಅದೆಷ್ಟು ಬರುತ್ತೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ.
ಸಾರಿ ಫ್ರೆಂಡ್ಸ್, ಮಾರ್ಕ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸೇಮ್ ಕಲರ್ ಮಾರ್ಕಿಂಗ್ ಚಾಕ್ ಆಗಿರೋದ್ರಿಂದ ಮಾರ್ಕ್ ಕಾಣಿಸ್ತಾ ಇಲ್ಲ. ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋನ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ನಾವು ಸೈಡಲ್ಲಿ ಸ್ಲಿಟ್ ಇರುತ್ತಲ್ಲ, ಅದು ಓಪನ್ ಮಾಡಿ ಸ್ಟಿಚ್ ಮಾಡಿರ್ತೀವಲ್ಲ, ಅದು ಎಷ್ಟು ಅಗಲ ಇದೆ ಅಂತ ನಾವು ಮೆಜರ್ಮೆಂಟ್ ಟಾಪಿಂದ ಈ ಥರ ಅಳತೆ ಮಾಡ್ಕೊಬೇಕು. ಅಳತೆ ಮಾಡಿಕೊಂಡು ಅದೆಷ್ಟು ಬರುತ್ತೋ ಅದರಲ್ಲಿ ಅರ್ಧ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ತಾವಿಂದ ಒನ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಫೋಲ್ಡಿಂಗೋಸ್ಕರ ಒನ್ ಇಂಚ್ ಸಾಕಾಗುತ್ತೆ, ಜಾಸ್ತಿ ತೊಗೊಬಾರ್ದು. ಕರೆಕ್ಟಾಗಿ ಒನ್ ಇಂಚ್ ತಗೊಳ್ಳಿ ಸಾಕು. ಈಗ ಹಾರ್ಮೋಲ್ ಡೌನಿಂದ ಮತ್ತು ನೋಡಿ, ಆ ಕೆಳಗಡೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಓಪನ್ಸ್ಗೆ, ಅಲ್ಲಿವರೆಗೂ ಈ ಥರ ಟೇಪ್ನ ಫೋಲ್ಡ್ ಮಾಡಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದು ಸೆಂಟ್ರು ನಮಗೆ ಸೊಂಟದ ಮೆಜರ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ಅಲ್ಲಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಆ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಅಳತೆ ಟಾಪಿಂದ ಸೊಂಟದ ಮೆಜರ್ಮೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಕಡೆ ಸ್ಟಿಚ್ಚಿಂದ ಈ ಕಡೆ ಸ್ಟಿಚ್ವರೆಗೂ ಈ ಥರ ಚೆಕ್ ಮಾಡಿಕೊಂಡು ನೋಡಿ, ಅದರಲ್ಲಿ ಅದೆಷ್ಟು ಬರುತ್ತೋ ಅದಕ್ಕೆ ಅರ್ಧನ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಇಂಚ್ ಎಕ್ಸ್ಟ್ರಾ ಕಚ್ಚಾಗೋಸ್ಕರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಬಾಟಮು ಈ ಥರ ಬಾಟಮ್ನ ಈ ಥರ ಫೋಲ್ಡ್ ಮಾಡಿ ಅದೆಷ್ಟಿದೆ ಅಂತ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಅದೆಷ್ಟು ಬರುತ್ತೋ ಅದಕ್ಕೆ ಒನ್ ಇಂಚ್ ಸೇರಿಸ್ಕೊಳ್ಳಿ ಸಾಕು. ಅದೆಷ್ಟಾದರೆ ಬರುತ್ತೋ ಅದಕ್ಕೆ ಒನ್ ಇಂಚು ಫೋಲ್ಡಿಂಗೋಸ್ಕರ ಒನ್ ಇಂಚ್ ತಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಆ ಮಾರ್ಕ್ಗಳನ್ನ ಈ ಥರ ಲೈನ್ಸ್ನ ಡ್ರಾ ಮಾಡ್ಕೊಳ್ಳಿ. ನೋಡಿ, ಈ ಥರ ಲೈನ್ಸ್ನ ಡ್ರಾ ಮಾಡಿಕೊಂಡು ಈಗ ಕಟ್ ಮಾಡ್ಕೊಬೇಕು. ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಮಾರ್ಕು ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ, ನನಗೆ ಕಾಣಿಸ್ತಾ ಇದೆ. ನೋಡಿ, ನಾನು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀನೋ ಅದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಸೊಂಟದ ಮೆಜರ್ಮೆಂಟ್ ಹತ್ರ ಮತ್ತು ಓಪನ್ಸ್ ಇಟ್ಕೊಳೋದಕ್ಕೆ ಎಲ್ಲ ಎಲ್ಲ ಹತ್ರನೂ ಈ ಥರ ನ್ಯಾಚ್ ಹೊಡ್ಕೊಳ್ಳಿ. ಹಾರ್ಮೋಲ್ ಹತ್ರ ಮತ್ತು ನೆಕ್ ಹತ್ರ ಈ ಥರ ನ್ಯಾಚ್ ಹೊಡ್ಕೊಂಡ ನಂತರ ಸ್ಲೀವ್ನ ಕಟ್ ಮಾಡ್ಕೊಳ್ಳೋದಕ್ಕೆ ನೋಡಿ, ಫಸ್ಟ್ ಈ ಥರ ಒಂದು ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ. ಇದನ್ನು ಮತ್ತೆ ಇನ್ನೊಂದು ಫೋಲ್ಡಿಂಗ್ ಹಾಕ್ಕೊಬೇಕು. ನೋಡಿ, ಈ ಫೋಲ್ಡಿಂಗ್ನ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ. ಸ್ಲೀವ್ಗೆ ಕಮ್ಮಿ ಬರುತ್ತೆ ಬಟ್ಟೆ, ಅದಕ್ಕೆ ಈ ಥರ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ಲೀವ್ ಕಟ್ ಮಾಡ್ಕೊಂಡಾದಮೇಲೆ ಜಾಯಿಂಟ್ ಮಾಡ್ಕೊತೀನಿ.
ಈ ಕೆಳಗಡೆಯಿಂದ ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಹೆಚ್ಚು ಕಮ್ಮಿ ಇರೋದನ್ನು ಕಟ್ ಮಾಡ್ಕೊಂಬಿಡಿ. ಈಗ ಸ್ಲೀವು ಎಷ್ಟಿದೆ ಅಂತ ನೋಡ್ಕೊಬೇಕು. ಅಳತೆ ಟಾಪಿಂದ ಸ್ಲೀವ್ ಎಷ್ಟು ಉದ್ದ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದೆಷ್ಟು ಉದ್ದ ಬರುತ್ತೋ ಅದಕ್ಕೆ ಒನ್ ಇಂಚ್ ಸೇರಿಸ್ಕೊಳ್ಳಿ. ಕೆಳಗಡೆ ಮತ್ತು ಮೇಲ್ಗಡೆ ಕಚ್ಚಾಗೋಸ್ಕರ ಒನ್ ಇಂಚ್ ಸೇರಿಸ್ಕೊಂಡು ಲೆಂತನ್ನ ಡ್ರಾ ಮಾಡ್ಕೊಳ್ಳಿ. ಈ ಕಡೆ ಎಡ್ಜಿಂದನೂ ಅದೇ ಮೆಜರ್ಮೆಂಟು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ಸ್ಲೀವ್ ಡೌನಿಗೋಸ್ಕರ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಸಹ ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ಸ್ಲೀವು ಕೆಳಗಡೆ ಲೂಸ್ ಎಷ್ಟಿದೆಯೋ ಅದನ್ನು ನೋಡಿ ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡು ನೋಡಿ. ಈ ಥರ ಸಮವಾಗಿ ಇಟ್ಕೊಂಡು ಮೇಲ್ಗಡೆ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಹಾರ್ಮೋಲು ಎಷ್ಟಿದೆ ಅಂತ ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈಗ ಸ್ಟಾರ್ಟಿಂಗಿಂದ ಒಂದೂವರೆ ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದೂವರೆ ಇಂಚಿಗೆ ಸ್ಟ್ರೈಟಾಗಿ ಬಂದು ಅಲ್ಲಿಂದ ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊತ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಈ ಥರ ಲೈನ್ಸ್ನ ಡ್ರಾ ಮಾಡ್ಕೊಳ್ಳಿ ನಾವು ಮಾಡಿರೋ ಮಾರ್ಕ್ಗಳಿಗೆ. ಈಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ಈ ಕಡೆ ಕ್ಲೋಸ್ ಇರುತ್ತಲ್ಲ ಅದನ್ನು ಓಪನ್ ಮಾಡ್ಕೊಬೇಕು. ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡ್ಕೊಬೇಕು. ಈಗ ಕಮ್ಮಿ ಇದೆಯಲ್ಲ ಅದನ್ನು ನೋಡಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ಜಾಯಿಂಟ್ ಮಾಡ್ಕೊಳೋದಕ್ಕೆ. ಈ ಥರ ಎರಡು ಪೀಸನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟಿಚಿಂಗಲ್ಲಿ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಮೇನ್ ಪೀಸ್ನ ತಗೊಂಡು ಟಾಪ್ದು ಮೇನ್ ಪೀಸ್ ತಗೊಂಡು ನೋಡಿ, ಇದು ಡಿಸೈನ್ ಇದೆ ನೆಕ್ಕು. ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಕಟ್ ಮಾಡೋಕ್ಕಾಗಲ್ಲ. ಫ್ರಂಟ್ನ ಕಟ್ ಮಾಡಿಕೊಂಡು ಆನಂತರ ಬ್ಯಾಕ್ನ ಕಟ್ ಮಾಡ್ಕೊತೀನಿ. ನೋಡಿ, ಸೆಂಟ್ರಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಆ ಡಿಸೈನ್ ತಾವಿಂದ ನಮಗೆ ಶೋಲ್ಡರ್ ಅಟ್ಯಾಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಆನ್ ಇಂಚ್ ಆದರೆ ಸಾಕು. ಹಾಫ್ ಆನ್ ಇಂಚ್ ಮೇಲಕ್ಕೆ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ಈಗ ಆ ಡಿಸೈನ್ನ ನೋಡಿಕೊಂಡು ನಾವು ಸೆಂಟ್ರಿಗೇ ಫೋಲ್ಡ್ ಮಾಡ್ಕೊಬೇಕು. ಡಿಸೈನ್ ಯಾವ ಥರ ಇರುತ್ತೋ ಆ ಥರ ಸೆಂಟ್ರಿಗೆ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ನಿಮ್ಗೆ ಡಿಸೈನ್ ಇದ್ದರೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಡಿಸೈನ್ ಇಲ್ಲ ಅಂತ ಅನ್ನೋದಾದರೆ ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿದ್ದು ಟಾ ಈ ಟಾಪ್ಗೆ ನೋಡಿ, ಈ ಥರ ಡಿಸೈನ್ ಇರೋದ್ರಿಂದ ಫ್ರಂಟ್ನ ಫಸ್ಟ್ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕರೆಕ್ಟಾಗಿ ನೋಡ್ಕೊತ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಲೆಂತ್ನ ಡ್ರಾ ಮಾಡ್ಕೊಬೇಕು. ಮೆಜರ್ಮೆಂಟ್ ಟಾಪಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಬೇಕು. ಲೈನಿಂಗು ಕಮ್ಮಿ ಇರುತ್ತಲ್ಲ, ಅದಕ್ಕೆ ಲೈನಿಂಗ್ ಎಷ್ಟಿರುತ್ತೋ ಲೆಂತ್ ಅಷ್ಟು ಕಟ್ ಮಾಡ್ಕೊಬಾರ್ದು. ಮೆಜರ್ಮೆಂಟ್ ಟಾಪಲ್ಲಿ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಆ ಥರ ಮಾರ್ಕ್ ಮಾಡ್ಕೊಂಡ ನಂತರ ಲೈನಿಂಗ್ನ ತಗೊಂಡು ನೋಡಿ, ಈ ಥರ ಮೇಲ್ಗಡೆ ಕರೆಕ್ಟಾಗಿ ಇಟ್ಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಬೇಕು. ಸಮ ಇರೋ ಥರ ಥರ ಅಡ್ಜಸ್ಟ್ ಮಾಡ್ಕೊಂಡ ನಂತರ ಲೆಂತ್ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಸೈಡಲ್ಲಿ ಬಂದುಬಿಟ್ಟು ಲೈನಿಂಗ್ ಯಾವ ಥರ ಎಷ್ಟಿರುತ್ತೋ ಅಷ್ಟಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಫ್ರಂಟ್ನ ಕಟ್ ಮಾಡ್ಕೊಂಡ ನಂತರ ಬ್ಯಾಕ್ ಪೀಸ್ ತಗೊಂಡು ನೋಡಿ, ಬ್ಯಾಕ್ನ ಈ ಥರ ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ. ನಮ್ಗೆ ಎಷ್ಟಕ್ಕೆ ಬೇಕಾಗುತ್ತೋ ಅಷ್ಟಕ್ಕೆ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಫ್ರಂಟ್ನ ಇಟ್ಕೊಬೇಕು. ಫ್ರಂಟ್ನ ಇಟ್ಕೊಂಡು ನೋಡಿ, ಈ ಕಡೆ ನೀಟಾಗಿ ಸಮವಾಗಿ ಅಡ್ಜಸ್ಟ್ ಮಾಡಿಕೊಂಡು ಫ್ರಂಟು ಎಷ್ಟಿರುತ್ತೋ ಅಷ್ಟೇ ಬ್ಯಾಕ್ನು ಸಹ ಕಟ್ ಮಾಡ್ಕೊಳ್ಳಿ. ಡಿಸೈನು ನಮಗೆ ಫ್ರಂಟಲ್ಲಿ ಡಿಸೈನ್ ಬಂದರೆ ಈ ಥರ ಕಟ್ ಮಾಡ್ಕೊಳ್ಳಿ, ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಫ್ರಂಟ್ ಬ್ಯಾಕ್ ಎರಡೂ ಕಟ್ಟಾಯಿತು. ಈಗ ನ್ಯಾಚ್ ನೋಡ್ಕೊತಾ ಇದ್ದೀನಿ. ಈಗ ಸ್ಲೀವ್ನ ಕಟ್ ಮಾಡ್ಕೊಬೇಕು. ಸ್ಲೀವ್ನ ಈ ಥರ ಫೋ ನಾಲ್ಕು ಫೋಲ್ಡಿಂಗ್ ಹಾಕ್ಕೊಂಡು ನಾವು ಕಟ್ ಮಾಡಿಟ್ಟಿರುವಂಥ ಸ್ಲೀವ್ನ ಇಟ್ಕೊಂಡು ಅದು ಯಾವ ಥರ ಇರುತ್ತೋ ಅದೇ ಥರನೇ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು. ಈಗ ಬ್ಯಾಕು ಡೀಪ್ ಕಟ್ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ ನೋಡಿ. ಅಳತೆ ಟಾಪಿಂದ ಅದೆಷ್ಟಿದೆ ಬ್ಯಾಕ್ ಡೀಪ್ ಅಂತ ಚೆಕ್ ಮಾಡ್ಕೊಬೇಕು. ಅದೆಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ನೆಕ್ ಅಗಲ ಬಂದುಬಿಟ್ಟು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮೇಲೇನು ಎರಡೂವರೆ ಇಂಚಿಗೆ ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ, ಅಲ್ಲಿಂದ ಈ ಕೆಳಕ್ಕೆ ಒಂದು ಲೈನ್ನ ಡ್ರಾ ಮಾಡ್ಕೊಬೇಕು.
ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈಗ ಅದರಲ್ಲಿ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಬೇಕು. ನೋಡಿ, ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಳ್ಳಿ. ರೌಂಡ್ ಶೇಪೇ ಅಂತ ಅಲ್ಲ ಫ್ರೆಂಡ್ಸ್, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಡ್ರಾ ಮಾಡ್ಕೊಬೋದು. ನಾನಿಲ್ಲಿ ರೌಂಡ್ ಶೇಪ್ನ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಬ್ಯಾಕು ನೆಕ್ ಡಿಪ್ಪು ಕಟ್ ಮಾಡಿಕೊಂಡೆ. ಇದು ಫ್ರಂಟು ಫ್ರಂಟು ಡಿಸೈನ್ ಇದೆಯಲ್ಲ, ಅದಕ್ಕೆ ನಾನು ಫ್ರಂಟ್ ನೆಕ್ನ ಕಟ್ ಮಾಡ್ತಾಯಿಲ್ಲ. ಇದು ಸ್ಟಿಚ್ಚಿಂಗಲ್ಲಿ ಸ್ಟಿಚ್ ಮಾಡ್ಕೊಬೋದು ನಾವು. ನೋಡಿ, ಅದು ಲೇಸ್ ಇರುತ್ತೆ, ಆ ಲೇಸ್ ಇತ್ತು ಇದರಲ್ಲಿ, ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಆದಮೇಲೆ ಫ್ರಂಟಿಗೆ ಸ್ಟಿಚ್ ಮಾಡ್ಕೊಳ್ಳೋದು. ನೋಡಿ, ಇದು ಸ್ಲೀವು. ಈಗ ನಮಗೆ ಕಟ್ಟಿಂಗು ರೆಡಿ ಆಯಿತು. ನೋಡಿ, ಸ್ಟಿಚಿಂಗ್ ಆದಮೇಲೆ ಫುಲ್ ಸ್ಟಿಚಿಂಗ್ ಕಟ್ಟಿಂಗು ಸ್ಟಿಚಿಂಗ್ ಆದಮೇಲೆ ಟಾಪು ಈ ಥರ ಇರುತ್ತೆ. ನಾನೀಗ ಕಟ್ಟಿಂಗ್ ವಿಡಿಯೋ ತೋರಿಸಿದ್ದೀನಿ, ಸ್ಟಿಚಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. Bye.